ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವಾಗ ಟೈಮು <clears throat> already 9 ಗಂಟೆ ಕಳೆಯಿತು. ಇವತ್ತು ತೋಟದ ಕೆಲಸ ಎಲ್ಲ ಏನು ಮಾಡ್ತಾ ಇಲ್ಲ. ಇವಾಗಷ್ಟೇ ಜಸ್ಟ್ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಮ್ಮ ಗುಡ್ಡಕ್ಕೆ ಹೋಗಿದ್ದಾರೆ. ಗುಡ್ಡಕ್ಕೆ ಏನಕ್ಕೆ ಹೋಗಿದ್ದು ಅಂತ ನಾನು ಹೇಳ್ತೀನಿ. ಅಂದರೆ ಬಜಕಿರೆ ಮಾಡೋದು ಅಂತ. ಬಜಕಿರೆ ಅಂದರೆ ಏನು, ಅದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಇವಾಗ ನಾನು ಕೂಡ ಹೋಗ್ತಾ ಇದ್ದೇನೆ. ಅಮ್ಮ ಆಲ್ರೆಡಿ ಹೋಗಿ ಸ್ವಲ್ಪ ಹೊತ್ತಾಯಿತು. ನಾನು ಬಟ್ಟೆ ಆರಿಸೋದಕ್ಕಿತ್ತು. ಬಟ್ಟೆ ಆರಿಸಿ ಎಲ್ಲ ಆದಮೇಲೆ ಇವಾಗ ಹೊರಟಿದ್ದೇನೆ. ನೆಕ್ಸ್ಟು ಬದನೆಗೆ ನೀರು ಹಾಕಿ ಬಜಕಿರೆ ಮಾಡೋದು. ನನಗೆ ಕತ್ತಿ ಮರ್ತೋಗಿತ್ತು, ವಾಪಸ್ ಹೋಗಿ ತಗೊಂಡು ಬಂದೆ. ಈಗ ನನಗೆ ಇದು ಕತ್ತಿ ಅಗತ್ಯ ಬೇಕಾಗಿತ್ತು, ಹಾಗಾಗಿ ವಾಪಸ್ಸು ಹೋದ್ದು. ನೋಡಿ, ಓಡಿಕೊಂಡು ಹೋದೆಲ್ಲ ಸುಸ್ತಾಗ್ತಾಯಿದೆ. ನೆಕ್ಸ್ಟು ಬಕೆಟನ್ನು ಇಲ್ಲೇ ಹಾಕಿಬಿಟ್ಟು ಹೋಗಿದ್ದೇನೆ. ಫಸ್ಟ್ ನಾನು ಬದನೆಗೆ ನೀರು ಹಾಕಿ ಆಮೇಲೆ ಅಮ್ಮ ಇರುವಲ್ಲಿಗೆ ಬಜಕಿರೆ ಮಾಡೋದಕ್ಕೆ ಹೋಗ್ತೇನೆ. ತರಕಾರಿಗೆಲ್ಲ ಇವಾಗ ನೀರು ಹಾಕಿ ಆಯಿತು. ಈ ಬಿಸಿಲಿಗೆ ಎಷ್ಟು ಸಲ ನೀರು ಹಾಕಿದ್ರು ಅಂದರೆ ದಿನಕ್ಕೆ 2 ಸಲ ನೀರು ಹಾಕಿದರು ಕಡಿಮೆನೇ ಅಂತ ಅನಿಸುತ್ತೆ. ನನಗೆ ನಿನ್ನೆ ಸಂಜೆ ನೀರು ಹಾಕಲಿಕ್ಕೆ ಬರಲಿಕ್ಕಾಗಲಿಲ್ಲ, ಇವಾಗ ಹಾಕ್ತಾ ಇರೋದು. ನೋಡಿ, ಇಲ್ಲೊಂದು ಬದನೆ ಇದೆ ಕೊಯ್ಯೋದಕ್ಕೆ. ಇದಿಷ್ಟೇ ದೊಡ್ಡ ಆಗೋದು, ಇದಕ್ಕಿಂತ ದೊಡ್ಡ ಏನಾಗಲ್ಲ. ಸೊ ಇದನ್ನು ಕೊಯ್ಯಬೇಕು, ಇವತ್ತು ಸಂಜೆ ಇಲ್ಲ ನಾಳೆ ಕೊಯ್ಯಬೇಕು. ಸಣ್ಣ ಸಣ್ಣ ಬದನೆ ಇದೆ. ನೆಕ್ಸ್ಟ್ ಇದಕ್ಕೆ ಗೊಬ್ಬರ ಕೂಡ ಹಾಕಬೇಕು. ಸರಿ, ನನಗೆ ಇವಾಗ ಬದನೆ ಗಿಡಕ್ಕೆ ನೀರು ಹಾಕಿ ಆಯಿತು. ನೆಕ್ಸ್ಟ್ ನನ್ನ ಅಮ್ಮ ಅಲ್ಲಿ ಬಜಕಿರೆ ಮಾಡ್ತಾ ಇದ್ದಾರೆ. ನಾನು ಇವಾಗ ಅಲ್ಲಿಗೆ ಹೋಗ್ತೇನೆ. ಈ ವಿಡಿಯೋದಲ್ಲಿ ನನ್ನ ಸಿಂಪಲ್ ಡೈಲಿ ರುಟೀನನ್ನು ಬೆಳಿಗ್ಗೆಯಿಂದ ಸಂಜೆವರೆಗೆ ನಾನು ಏನೇನು ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಸಜೆಷನ್ ನನಗೆ ತುಂಬ ಇಂಪಾರ್ಟೆಂಟ್, ಯಾಕಂತಂದರೆ ನನ್ನ ಅಪ್ಕಮಿಂಗ್ ವೀಡಿಯೋಸನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನನಗೆ ತುಂಬ ಸಹಾಯ ಮಾಡುತ್ತೆ. ಬನ್ನಿ, ಬಜಕಿರೆ ಅಂದರೆ ಏನು ಅಂತ ಹೇಳ್ತೀನಿ. ಹಳ್ಳಿಯಲ್ಲಿ ಇರುವವರಿಗೆ ಇಲ್ಲ ಹಳ್ಳಿಯ ಟಚ್ಚಲ್ಲಿರುವವರಿಗೆ ಈ ಬಜಕಿರೆ ಅಂದರೆ ಏನು ಅಂತ ಗೊತ್ತಿರ್ಬೋದು, ಅದರ ಉಪಯೋಗ ಕೂಡ ಗೊತ್ತಿರ್ಬೋದು. ಸಪೋಸ್ ಗೊತ್ತಿಲ್ಲದೆ ಇರುವವರಿಗೆ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಬಜಕಿರೆ ಅಂದರೆ ಇವಾಗ ಗಿಡಗಳ ಹಸಿರಾದ ಎಲೆ ಒಣಗಿ ನೆಲದಲ್ಲಿ ಬೀಳ್ತಿದಲ್ಲ, ಅದನ್ನು ನಾವು ಬಜಕಿರೆ ಅಂತ ಹೇಳ್ತೀವಿ. ಇದರ ಉಪಯೋಗ ಏನು ಅಂತ ಕೇಳಿದರೆ, ದನ ಇರಬೇಕಿದ್ರೆ ನಾವು ಇದನ್ನು ಹಟ್ಟಿಗೆ ತಗೊಂಡು ಬಂದು ಗೊಬ್ಬರ ಮಾಡ್ತಾ ಇದ್ವಿ. ಇವಾಗ ದನ ಇಲ್ಲದೆ ಇರೋದ್ರಿಂದ ನಾವು ಇದನ್ನು ಬಿಸಿನೀರು ಕಾಯಿಸೋದಕ್ಕಿಂತ ಉಪಯೋಗಿಸ್ತೀವಿ. ಈ ಬಜಕಿರೆನ ಈ ಥರ ರಾಶಿ ಮಾಡಿ ಆಮೇಲೆ ಒಂದು ಗೋಣಿ ಚೀಲದಲ್ಲಿ ತುಂಬಿಸಿ ಮನೆಗೆ ತೊಗೊಂಡು ಬರ್ತೀವಿ. ನಾವು ನಮಗೆ ಬಿಸಿನೀರು ಕಾಯಿಸಬೇಕಿದ್ರೆ ಇದನ್ನು ಉಪಯೋಗಿಸ್ಕೊಳ್ತೀವಿ. ಇದು ಚೆನ್ನಾಗಿ ಹುರಿದು ಇದರಿಂದ ಬೂದಿ ಸಿಗುತ್ತೆ. ಈ ಬೂದಿಯನ್ನು ನಾವು ಅಡಿಕೆ ಮರದ ಬುಡ ಇಲ್ಲ ತೆಂಗು, ಆಮೇಲೆ ಬಾಳೆ ಗಿಡ, ಕೊಕ್ಕೋ ಗಿಡ ಇದರ ಬುಡಕ್ಕೆಲ್ಲ ಹಾಕಿ ಗೊಬ್ಬರ ಥರ ಉಪಯೋಗಿಸ್ಕೊಳ್ತೀವಿ. ಬೇಸಿಗೆ ಕಾಲದಲ್ಲಿ ಈ ಥರ ಬಜಕಿರೆಯನ್ನೆಲ್ಲ ಬಿಸಿನೀರು ಕಾಯಿಸೋದಕ್ಕೆ ಉಪಯೋಗಿಸ್ಕೊಂಡ್ರೆ ಆಲ್ರೆಡಿ ಸ್ಟೋರ್ ಮಾಡಿಟ್ಕೊಂಡಿರುವಂತಹ ಹಾಳೆ, ಅಡಿಕೆ ಸೊಪ್ಪು, ಆಮೇಲೆ ತೆಂಗಿನಕಾಯಿ ಸೊಪ್ಪನ್ನೆಲ್ಲ ಮಳೆಗಾಲದಲ್ಲಿ ಉಪಯೋಗಿಸ್ಕೊಳ್ಬೋದು. ಇವಾಗಲೇ ಉಪಯೋಗಿಸ್ಕೊಂಡ್ರೆ ಮಳೆಗಾಲದಲ್ಲಿ ಶಾರ್ಟೇಜ್ ಬರುತ್ತೆ ಅಂತ ಈ ಥರ ಬಜಕಿರೆ ಮಾಡಿ ತಗೊಂಡು ಹೋಗ್ತೀವಿ ಫ್ರೀ ಟೈಮಲ್ಲಷ್ಟೇ. ಎಸ್, ನಾನು ಕೂಡ ಗುಡ್ಡದಿಂದ ಬಂದು ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡಿದು ಇವಾಗ ಒಂದು ಪೇಟೆಗೆ ಹೋಗೋದಕ್ಕಿತ್ತು. ಪಾಪುವಿಗೆ ಚಪ್ಪಲ್ ತೆಗೆಯೋದಕ್ಕಿತ್ತು. ಆಮೇಲೆ ನನಗೆ ಫ್ಯಾನ್ಸಿಯಲ್ಲಿ, ಆಮೇಲೆ ರಾಘವನಿಗೆ ಎಕ್ಸಾಮ್ ಹತ್ತಿರ ಬರ್ತಾ ಇದೆಯಲ್ಲ, ಪೆನ್ಸಿಲ್, ಸ್ಕೇಲು ಈ ಥರದ್ದು ಸ್ಟೇಷನರಿ ಐಟಮ್ಸ್ ಕೂಡ ತಗೋದಕ್ಕಿತ್ತು. ಹಾಗಾಗಿ ನಾವು ಪೇಟೆಗೆ ಹೊರಟಿದ್ವಿ. ಹಸ್ಬೆಂಡ್ ಮತ್ತು ಭಾರ್ಗವ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಹೋಗ್ತೀನಿ. ನೆಕ್ಸ್ಟು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ನೋಡಿ ಸಿಂಪಲಾಗಿ ಈ ಥರ ರೆಡಿಯಾಗಿದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಪೇಟೆಗೆ ಹೋಗಬೇಕು ಅಂತ. ಅಂದರೆ ಇವಾಗ ಸಂಜೆ ಟೈಮಲ್ಲಿ ನಾನು ತರಕಾರಿಗೆ, ಹೂವಿನ ಗಿಡಕ್ಕೆ ನೀರು ಹಾಕಬೇಕಿದ್ರೆ ಪಾಪು ಕೂಡ ಹೊರಗಡೆ ಬರ್ತೇನೆ ಅಂತ ಗಲಾಟೆ ಮಾಡ್ತಿರ್ತಾನೆ. ಅಂದರೆ ಅವನಿಗೂ ಕೂಡ ಸ್ವಲ್ಪ ಟೈಮು ಹೊರಗಡೆ ಇರಬೇಕು ಅಂತ ಆಸೆ ಆಗಿರುತ್ತೆ. ಅವನಿಗೂ ಕೂಡ ಚೇಂಜಸ್ ಬೇಕಾಗುತ್ತೆ. ಹಾಗಾಗಿ ಅವನಿಗೂ ಕೂಡ ಒಂದು ಚಪ್ಪಲ್ ತೆಗಿಬೇಕಾಗಿತ್ತು. ಹೊರಗಡೆ ಅವನೇ ಅಂಗಳದಲ್ಲಿ ಆ ಕಡೆ ಈ ಕಡೆ ಹೋಗ್ಬೋದು ಅಂತ ಅಂದ್ಕೊಂಡು ಚಪ್ಪಲ್ ಕೂಡ ತೆಗೆಯೋದಕ್ಕಿತ್ತು. ಮೊದಲೇ ಹೇಳಿದಾಗೆ ಕೆಲವೊಂದು ಬೇರೆ ಪರ್ಚೇಸಿಂಗ್ ಕೂಡ ಇತ್ತು. ಮನೆಯಲ್ಲಿ ಈ ಥರ ಎಲ್ಲ ಕೆಲಸ ಮಾಡಿಕೊಂಡು ಹೊರಡೋದು ಅಂದರೆ ಸ್ವಲ್ಪ ಕಷ್ಟನೇ ಆಗೋಗುತ್ತೆ. ಇವತ್ತು ಹಾಗೆ ಆಯಿತು. ಫ್ರೆಶ್ ಅಪ್ ಎಲ್ಲ ಆಗಿ ಪಾಪುಗೆ ಕೂಡ ತಿಂಡಿ ತಿನ್ನಿಸಿ ಹೊರಡಬೇಕಿದ್ರೆ 11 ಗಂಟೆಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಎಲ್ಲ ಹೊರಟಾಗಬೇಕಿದ್ರೆ 11:45 ಆಯಿತು. ಪರವಾಗಿಲ್ಲ, ಲೇಟ್ ಆದರೂ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತಲೇ ಹೊರಟ್ವಿ. ನೆಕ್ಸ್ಟ್ ಇಲ್ಲೆಲ್ಲ ನಮ್ಮದು ಪರ್ಚೇಸಿಂಗ್ ಎಲ್ಲ ಆಗಿ ಪಾಪುಗೂ ಕೂಡ ಚಪ್ಪಲು ಕೂಡ ತಗೊಂಡು ಇವಾಗ ಹೊರಟ್ವಿ. ತರಕಾರಿ ಕೂಡ ತಗೊಂಡಿದ್ದೆ. ಅಂದರೆ ನಾವು ಈ ಥರ ಪೇಟೆಗೆ ಬಂದಾಗ ವಾರಕ್ಕೊಂದ್ಸಲ ಈ ಥರ ತರಕಾರಿ ತೊಗೊಂಡು ಬರ್ತೀವಿ. ಹತ್ತಿರದಲ್ಲೇ ಪೇಟೆ ಇಲ್ಲದೆ ಇರೋದ್ರಿಂದ ಈ ಥರ ಸ್ವಲ್ಪ ದೊಡ್ಡ ಪೇಟೆಗೆ ಹೋದಾಗ ನಾವು ಈ ಥರ ತುಂಬ ತರಕಾರಿ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೀವಿ. ಟೈಮ್ ಕೂಡ 1 ಗಂಟೆ ಕಳೆದಿತ್ತು. ಪಾಪುಗೂ ಕೂಡ ಚಪ್ಪಲು ಹಾಕಿಸ್ದೆ ಅಲ್ಲಿನೇ. ಫಸ್ಟು ಒಂದು ಸಲ ಅದರ ಸೌಂಡ್ ಬರುತ್ತಲ್ಲ, ಅದನ್ನು ನೋಡಿ ಅವನು ಹೆದರ್ಕೊಂಡು ಬಿಟ್ಟ. ಆಮೇಲೆ ಅವನಿಗೆ ಅದು ಅಡ್ಜಸ್ಟ್ ಆಯಿತು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಕೂಡ ರೆಡಿ ಮಾಡಿ ಪಾಪುಗೆ ಊಟ ಮಾಡಿಸಿ ನಿದ್ದೆ ಮಾಡಿಸಿ ನಾನು ಕೂಡ ಇಲ್ಲಿ ಊಟ ಮಾಡ್ತಾ ಇದ್ದೀನಿ. ಆಮೇಲೆ ಸಂಜೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಹೂವಿನ ಗಿಡಕ್ಕೆ, ತರಕಾರಿ ಗಿಡಕ್ಕೆ ನೀರು ಹಾಕಿಲ್ಲ ಇವತ್ತು. ಅಂದರೆ ಗೊಬ್ಬರ ಹಾಕೋದಕ್ಕಿದೆ. ಬೆಳಿಗ್ಗೆ ಟೈಮಲ್ಲಿ ಗೊಬ್ಬರ ಹಾಕಿ ನೀರು ಹಾಕೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ಬೆಳಿಗ್ಗೆ ಹಾಕಿರಲಿಲ್ಲ. ಇವಾಗ ಗೊಬ್ಬರ ಹಾಕಿ ನೀರು ಹಾಕಬೇಕು. ನಾನು ಆಲ್ರೆಡಿ ಗೊಬ್ಬರವನ್ನು 4-5 ದಿವಸಕ್ಕಿಂತ ಮುಂಚೆಯೇ ಒಂದು ಬಕೆಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದಕ್ಕೆ ಸಗಣಿ, ಆಮೇಲೆ ಕಂಪೋಸ್ಟ್ ಗೊಬ್ಬರ, ಅಂದರೆ ಇದು ತರಕಾರಿದು ಸಿಪ್ಪೆಲ್ಲ ಒಂದು ದೊಡ್ಡ ಬಕೆಟಲ್ಲಿ ಹಾಕಿಟ್ಟು ಕಂಪೋಸ್ಟ್ ಮಾಡ್ತೇನೆ ಅಂತ ಹೇಳಿದ್ದೆಲ್ಲ, ಅದರ ಗೊಬ್ಬರ, ಆಮೇಲೆ ಟೀ ಶೋಧಿಸಿದ್ದು ವೇಸ್ಟೇಜ್ ಪೌಡರ್ ಬರುತ್ತಲ್ಲ ಅದು, ನೆಲಕಡಲೆ ಹಿಂಡಿ, ಬೂದಿ ಇಷ್ಟನ್ನು ಮಿಕ್ಸ್ ಮಾಡಿ ಒಂದು ಬಕೆಟಲ್ಲಿ ಹಾಕಿಟ್ಟಿದ್ದೀನಿ. ಆಲ್ಮೋಸ್ಟ್ ಅದು ತುಂಬ ಒಂದು 4-5 ದಿವಸನೇ ಆಗೋಯ್ತು. ಇವತ್ತು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕಿ ನೀರು ಹಾಕಬೇಕು. ನೋಡಿ, ಈಗ ಸಂಜೆಯ ವಾತಾವರಣ ನಮ್ಮ ಹಳ್ಳಿಯಲ್ಲಿ, ನಮ್ಮ ಊರಲ್ಲಿ ಈ ಥರ ಇದೆ. ಸೂರ್ಯ ಮುಳುಗುವ ಹೊತ್ತಾಯಿತು ನೋಡಿ. ನೆಕ್ಸ್ಟ್ ನಾನು ಈ ವಿಡಿಯೋವನ್ನು ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇದರ ಮಿಡ್ಲಲ್ಲಿ ಊಟ ಆದಮೇಲೆ ಒಂದು 5-10 ನಿಮಿಷ ರೆಸ್ಟ್ ತಗೊಂಡು ನನಗೆ ಇನ್ನೊಂದು ವೀಡಿಯೋ ಶೂಟ್ ಮಾಡೋದಿತ್ತು. ಅದೇ ನಾನು ಪ್ರೀವಿಯಸ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಅಂದರೆ ಬ್ಲೌಸ್ ಕಲೆಕ್ಷನಿಂದು, ಅದರ ವೀಡಿಯೋವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ನಾನಿಲ್ಲಿ ಸಂಜೆ ಟೈಮಲ್ಲಿ ಕಾಫಿ ಎಲ್ಲ ಕುಡಿದು ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇರೋದು. ನೆಕ್ಸ್ಟ್ ನಾನಿವಾಗ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದೇನೆ. ಅದರ ಮೊದಲು ನಾನು ಆಗಲೇ ಹೇಳಿದಾಗೆ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದ್ನಲ್ಲ, ಏನು ಅಂತಂದರೆ ಇವಾಗ ನಮ್ಮ ಡೈಲಿ ವ್ಲಾಗಲ್ಲಿ ವೈಯಕ್ತಿಕ ವಿಷಯವನ್ನು ಹಂಚ್ಕೊಳ್ಬೇಕಾ ಬೇಡವಾ ಅಂತ ಈ ವಿಷಯ ನನಗೆ ತುಂಬ ದಿನದಿಂದ ತಲೆಯಲ್ಲಿ ಕೊರಿತಾ ಇತ್ತು. ಏನು ಮಾಡೋದು, ನಮ್ಮ Daily routine ಜೊತೆಗೆ ವೈಯಕ್ತಿಕ ವಿಷಯ ಹೇಳಿದರೆ ನಮ್ಮ ಒಂದು ವಿಡಿಯೋದ ಇಂಪ್ರೆಷನ್ ಹಾಳಾಗ್ಬಿಡತ್ತಾ ಅಂತ ತುಂಬ ಯೋಚನೆ ಮಾಡಿ ಮಾಡಿ ನಾನೊಂದು ನಿರ್ಧಾರಕ್ಕೆ ಬಂದಿರೋದು ಏನು ಅಂತಂದರೆ, ಇವಾಗ ನಾವು ಸೋಷಿಯಲ್ ಮೀಡಿಯಾಕ್ಕೆ ಬಂದ್ವಿ ಅಂತಂದರೆ ನಾವು ಆಬ್ವಿಯಸ್ಲಿ ನಮ್ಮ ವ್ಯೂವರ್ಸ್ ಜೊತೆ ನಾವು ಕಮ್ಯುನಿಕೇಟ್ ಮಾಡಬೇಕಾಗತ್ತೆ. ಆವಾಗ ನಮ್ಮ ವೈಯಕ್ತಿಕ ವಿಷಯವನ್ನು ಕೂಡ ಹೇಳಬೇಕಾಗತ್ತೆ. ನಾವು ಅಂದರೆ ಪರ್ಟಿಕ್ಯುಲರಾಗಿ ವೈಯಕ್ತಿಕ ವಿಷಯ ಹೇಳದೇ ಇದ್ದರೂ ಕೆಲವೊಂದು ಸಿಚುವೇಶನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಾಂದರೆ ನಾವು ಆ ಥರದ ವೈಯಕ್ತಿಕ ವಿಷಯ, ತೀರಾ ವೈಯಕ್ತಿಕ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ವೈಯಕ್ತಿಕ ವಿಷಯ ಹೇಳಬೇಕಾಗುತ್ತೆ. ಆ ಪರಿಸ್ಥಿತಿಗೆ ನಾವು ಏನು ಮಾಡ್ತೀವಿ, ಆವಾಗ ನಾವು ಅದರ ಬಗ್ಗೆ ವಿವರಣೆ ಕೊಡದೇ ಇದ್ದರೆ ನಮಗೆ ಅಂದರೆ ಕ್ಲಾರಿಟಿ ಇರಲ್ಲ ಆ ವಿಡಿಯೋದ ಮೇಲೆ ಅಂತ ನಂದು ಅಭಿಪ್ರಾಯ. ಆಮೇಲೆ ವೈಯಕ್ತಿಕ ವಿಷಯ ವ್ಲಾಗಲ್ಲಿ ಹೇಳಬೇಕಾ ಬೇಡವಾ ಅಂತ ಅದು ಅವರ ಯಾರು ವಿಡಿಯೋ ಮಾಡ್ತಾರಲ್ಲ ಅವರ ಮೇಲೆ ಡಿಪೆಂಡ್ ಅಂತ ನನ್ನ ಅನಿಸಿಕೆ. ಇದು ನಾನು ಯಾರ ಬಗ್ಗೆನೂ ಟಾಂಟ್ ಮಾಡ್ತಾಯಿಲ್ಲ. ನನಗೂ ಇದು ತುಂಬ ದಿನದಿಂದ ಈ ಥರ ಒಂದು ವೈಯಕ್ತಿಕ ವಿಷಯ ಮಾತಾಡಿದರೆ ಏನಾಗುತ್ತೆ, ಯಾರು ಏನು ಅಂದ್ಕೋತಾರೆ ಅಂತ ಒಂದೊಂದು ಸಲ ತೀರಾ ಯೋಚನೆ ಮಾಡ್ಕೊಳ್ತೀನಿ.
ವೈಯಕ್ತಿಕ ವಿಷಯ ಮಾತಾಡೋದ್ರಿಂದ ನಮ್ಮ ಒಂದು ಇಮೇಜಿಗೆ ಏನಾದರೂ ಧಕ್ಕೆ ಬರೋದಿದ್ದರೆ ನಾವು ಆ ವಿಷಯದ ಬಗ್ಗೆ ಮಾತಾಡಲೇಬಾರ್ದು. ಕೆಲವೊಂದು ಅದೇ ನಾನು ಮೊದಲೇ ಹೇಳ್ದಾಗೆ ಪರಿಸ್ಥಿತಿಗೆ ಅನುಗುಣವಾಗಿ ಕೆಲವೊಂದು ವಿಷಯ ಹೇಳಬೇಕಾಗತ್ತೆ. ನಮ್ಮ ಒಂದು ವೀವರ್ಸ್ ಖುಷಿಯಿಂದ ಅವರ ಒಂದು ಡೇಟಾವನ್ನು ಉಪಯೋಗಿಸ್ಕೊಂಡು ಅದಕ್ಕಿಂತ ಜಾಸ್ತಿ ಅವರ ಅತ್ಯಮೂಲ್ಯವಾದ ಕ್ಷಣವನ್ನು ನಮ್ಮ ಒಂದು ವಿಡಿಯೋ ನೋಡಿಕೊಂಡು ಖುಷಿಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಆವಾಗ ನಮ್ಮ ಬಗ್ಗೆ ಅವರು ತಿಳ್ಕೊಳ್ಳೋ ಹಕ್ಕು ಇದ್ದೇ ಇರುತ್ತೆ. ಅದನ್ನು ಶೇರ್ ಮಾಡೋದರಲ್ಲಿ ಏನೂ ಆಬ್ಜೆಕ್ಷನ್ ಇಲ್ಲ ಅಂತ ನಂದು ಅಭಿಪ್ರಾಯ. ಇದು ನನ್ನ ಪರ್ಸನಲ್ ಒಪಿನಿಯನ್ ಅಷ್ಟೇ. ನಿಮಗೆ ಇದರ ಬಗ್ಗೆ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ನಿಮಗೇನಾದರೂ ಯಾರಿಗಾದರೂ ಈ ನನ್ನ ಮಾತಿಂದ ಹರ್ಟ್ ಆಗಿದ್ದರೆ I am really sorry. ಏನಾದರೂ ನನ್ನ ವೀಡಿಯೋದಲ್ಲಿ ಈ ಥರದ್ದೇನಾದರೂ ಚೇಂಜಸ್ ಬೇಕಿದ್ದರೆ ನೀವು ಆರಾಮ್ಸೆ ನನ್ನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಚೇಂಜಸ್ ಮಾಡ್ಕೋತೀನಿ. ಗೊಬ್ಬರ ಹಾಕಿ ನೀರು ಹಾಕಿ ಎಲ್ಲ ಕಂಪ್ಲೀಟ್ ಆದಮೇಲೆ ಕತ್ತಲೆ ಕೂಡ ಆಗ್ತಾ ಬಂತು. ನಾನು ಕೂಡ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಕಿಚನಿಗೆ ಬಂದೆ. ನೋಡಿ, ಮಧ್ಯಾಹ್ನ ತಂದ ತರಕಾರಿ ಇನ್ನೂ ನಾನು ಈ ಪ್ಯಾಕೆಟಿಂದ ಕೂಡ ತೆಗೆಯೋದಕ್ಕೆ ನನಗೆ ಟೈಮ್ ಆಗಲಿಲ್ಲ. ಪೇಟೆಯಿಂದ ತಂದ ತರಕಾರಿಯನ್ನು ನಾನು ಯಾವ ಥರ ಕ್ಲೀನ್ ಮಾಡಿ ಸ್ಟೋರ್ ಮಾಡಿರ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ತರಕಾರಿ ಜೊತೆ ಕೊತ್ತಂಬರಿ ಸೊಪ್ಪು ಕೂಡ ತಂದಿದ್ದೆ. ಅದು ಪ್ಯಾಕೆಟಿಂದ ತೆಗೆದು ಬಾಡೋಗುತ್ತೆ ಅಂತ ಒಂದು ಬಾಕ್ಸಲ್ಲಿ ಟಿಶ್ಯೂ ಪೇಪರ್ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನೆಕ್ಸ್ಟು ಈ ಪ್ಯಾಕೆಟಿಂದ ಎಲ್ಲ ತರಕಾರಿಯನ್ನು ಹೊರಗಡೆ ತೆಗೆದು ಒಂದು ಬಾಕ್ಸಲ್ಲಿ, ಅಂದರೆ ಒಂದು ಬಕೆಟಲ್ಲಿ ನೀರು ಹಾಕಿ 1ರಿಂದ 2 ಸ್ಪೂನ್ನಷ್ಟು ಉಪ್ಪು ಹಾಕಿ ಒಂದು 10 ನಿಮಿಷ ನೀರಲ್ಲಿ ಹಾಗೆ ಬಿಟ್ಟಿರ್ತೀನಿ. ಅದಾದಮೇಲೆ ಇನ್ನೊಂದು ಸಲ ಚೆನ್ನಾಗಿರುವಂತಹ ನೀರಿನಿಂದ ತೊಳೆದು ಹಳೆ ಬಟ್ಟೆಯಿಂದ ಎಲ್ಲ ತರಕಾರಿಯನ್ನು ಹರವಿ ಹಾಕಿರ್ತೀನಿ. ಆಮೇಲೆ ಇದರ ನೀರೆಲ್ಲ ತರಕಾರಿಯಿಂದ ಹೋದ್ಮೇಲೆ ಒಂದು ಪ್ಲಾಸ್ಟಿಕ್ ಕವರಿಂದ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೇನೆ. ನನ್ನಲ್ಲಿ ತರಕಾರಿ ಎಲ್ಲ ಹಾಕ್ಕೊಳ್ಳೋಕ್ಕಿಂತ ಸಪ್ರೇಟ್ ಬಾಕ್ಸ್ ಇಲ್ಲ. ಈ ಥರ ಪ್ಲಾಸ್ಟಿಕ್ ಕವರ್ ಸಿಗುತ್ತಲ್ಲ, ಅದರಲ್ಲೇ ನಾನು ಎತ್ತಿಟ್ಟಿರ್ತೇನೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಸಿಂಪಲ್ Daily routine. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.